ಬರಂಗಿಲ್ಲ. ಇಲ್ಲಿ ಕೇಳೋರೇ ಇಲ್ಲ. ಈ ಮನೆಗಳಿಗೆ ಕೊಡ್ತಾರ ಕೈಗಡ. ಊರಾಗ ಹೋಗಿ ತನ್ಕೊಂಡ್ರಿ ಇಲ್ಲಿ ಉಣ್ಬೇಕು, ಇಲ್ಲಿ ನಾವು ಉಪಾಸ ಮಕ್ಕೋಬೇಕು.
ಈ ಊರಿಗೆ ಒಂದೇ ದಾರಿ.
ಹೋತಾರ ಈ ದಾರಿಗೆ ತರಾಕ.
ಹತ್ತಿ ಬಿಡಿಸಿ ವಾರ ಆಯ್ತು, ಮನೆಗೆ ತರಕಿಲ್ಲ. ಮಳೆಗೆ ತೊಯ್ತಿ, ಅದು ಹೊಲ್ದಾಗ ಇಟ್ಟಿವಿ ಹತ್ತಿ ಮಾರ್ಕೊಂಬಾಕಿಲ್ಲ.
ಗ್ರಾಮಸ್ಥರಿಗೆ ಉತ್ತಮ ರಸ್ತೆ ಮಾಡದ ಜನಪ್ರತಿನಿಧಿಗಳು, ಗ್ರಾಮಸ್ಥರ ಪಜೀತಿ ಹೇಳೋರಿಲ್ಲ ಕೇಳೋರಿಲ್ಲ. ಇದು ಜಾಗೀರ್ಪನ್ನೂರು ಗ್ರಾಮದ ಜನರ ನರಕ ದರ್ಶನ. ಮಾನ್ವಿ ತಾಲೂಕಿನ ಜಾಗೀರ್ಪನ್ನೂರು ಗ್ರಾಮದಲ್ಲಿ ಚಿಕ್ಕೋಟ್ನಕಲ್ ಮಾರ್ಗ ಹೀಗೆ ಹೊಲಗಳಿಗೆ ಹೋಗುವ ರಸ್ತೆ ಸರಿಪಡಿಸದ ಕಾರಣ ಹೊಲಗಳಿಗೆ ಹೋಗಲು ತೊಂದರೆಯಾಗಿದೆ.
ಬಂದ್ ಬರೀ ನೋಡಕ್ ಸರಿ ಹೋಗ್ಯಾರ.
ಜಾಗೀರ್ಪನ್ನೂರಿಂದ ಈ ಕಡೆ ತಿರುಗಾಡಕ್ ಬಹಳ ಕಷ್ಟ. ಮುಂದಕ್ಕೆ ಎಲ್ಲಿ ಹೋಗ್ತದ್ರಿ ರಸ್ತೆ ಇದು?
ಐತ್ರಿ.
ಎಷ್ಟು ಜನ ಇದಾರೆ ಮೆಂಬರ್ ಇಲ್ಲಿ?
4 ಜನ ಇದಾರೆ.
4 ಜನ ಇದಾರೆ. ಟ್ರ್ಯಾಕ್ಟರ್, ದ್ವಿಚಕ್ರ ವಾಹನ ಕೂಡ ಹೋಗದೆ ಈ ರಸ್ತೆಯಿಂದ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಹತ್ತಿ ಬಿಡಿಸಿ ಮನೆಗೆ ತರಲು ಆಗದೆ ಹೊಲದಲ್ಲಿಯೇ ಇಟ್ಟಿದ್ದಾರಂತೆ. ಸಂಚಾರಕ್ಕೆ ನಮಗೆ ಇದೊಂದೇ ರಸ್ತೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡರು.
ನೀರು ಎಲ್ಲ ಒಟ್ಟು ನೀರು ದಾರಿ ಲೈಟ್ ಒಂದ್ ಹಾಕಂದ್ರೆ ಒಂದೇ ಹಾಕ್ತಾರ, ವರ್ಷ ಬರತಾನ ಇರ್ತಾವ ಲೈಟು. ಅಡವಾಗಿರೋರ್ಗೆ ಒಂದ್ ಹೆಚ್ಚಿಗೆ ಹಾಕಿದ್ರೆ ಏನ್ ಆತದ? ತಿರಿಬೇಕು ಈ ನಮ್ಮನೆ ಕೆಸರಾಗ ನಾವು ಮುದಿಯರ ಇದಾರ, ಈ ಮುದಿಯತ ನಮ್ಮ ಮುದಿಯತ ಒಟ್ಕೊಂಡು ಬಿದ್ರೆ ಯಾರು ಕೊಡ್ತಾರ ನಮ್ಗೆ ತೋರ್ಸಾಕ?
ಒಂದು ತಿಂಗಳಾಯ್ತ್ರಿ ಸರ್, ಊರಾಗ ಹೋಗಿಲ್ಲ ನಾವು.
ಊರಾಗ ಹೋಗಿಲ್ಲ ನಾವು.
ಕಿರಾಣಿ ತಂದ್ಕೊಲಿಕ್ಕೆ, ನೀರ್ ತಂದ್ಕೊಲಿಕ್ಕೆ, ಇಟ್ಟು ಬೀಸ್ಕೊಂಡ್ ಬರ್ಲಿಕ್ಕೆ ಸಮಸ್ಯೆ ಆಗ್ಬಿಟ್ಟದ.
ತಿಪ್ಪಲಾಗ್ಬಿಟ್ಟದ. ಕುಡಿಯೋ ನೀರಿಲ್ಲ. ಹುಡುಗ ಒಲ್ಲೆ ಅಂತ ಕುಂತಾನ, ದಾರಿ ಬೇಸಿಲ್ಲ ಅಂತ.
ಕೈ ಕಾಲು ಮುರಿದೋತು.
ಕೈ ಕಾಲು ಮುರಿದ್ರೆ ಯಾರು ನೋಡ್ತಾರ? ಜಡ್ಡು ಬಂದ್ರೆ ತೋರ್ಸಾಕಿಲ್ಲ ನಮ್ಗೆ, ಒಂದ್ ಲೈಟ್ ಇಲ್ಲ. ಹೆಂಗ್ ಮಾಡ್ಬೇಕು? ಕೇಳೋರಿಲ್ಲ ಈ ಓಣ್ಯಾಗ ಯಾರ್ಯಾರು ದೊಡ್ಡೋರಿಲ್ಲ, ಕೇಳೋರಿಲ್ಲ, ಮಾಡೋರಿಲ್ಲ. ಏನಪ್ಪ
ಇದು ಒಂದೇ ಟ್ಯಾಂಕ್.
ಇಲ್ಲಿಂದ ಸಪ್ಲೈ ಆಗುತ್ತಾ ನಿಮಗಿಲ್ಲ ನೀರು?
ನಮಗಿಲ್ಲ. 3 ಕಿಲೋಮೀಟರ್, 3-4 ಕಿಲೋಮೀಟರ್ ನೀರು ನಮ್ಗೆ ತಂದ್ಕೋಬೇಕನ್ಸಂದ್ರೆ ಈ ರೋಡಿಂದ ಒಂದು ಪ್ರಾಬ್ಲಮ್. ನೀರಿಂದು ಹೇಳ್ಬೇಕು ಅನ್ಸಂದ್ರೆ ತುಂಬಾ ಅಸ್ತವ್ಯಸ್ತ.
3 ತಿಂಗಳಾಯ್ತ್ರಿ ಅಸಲ್ ನೀರು ಇಲ್ಲ. ಒಂದೊಂದು ಕೊಡದ ಮೇಲೆ ಜೀವನ ಮಾಡ್ಲಾಕತ್ತೀವ್ರಿ. ಅಲ್ಲಿದು ರೋಡ್ಲಿಂದ ತಂದ್ಕೊಳ್ಬೇಕು,
ಬಲ್ಬ್ ಕೂಡ ಇಲ್ಲ.
ಆ ರೋಡಿನಿಂದ ತಂದ್ಕೋಬೇಕ್ರಿ, ಒಂದೊಂದು ಕೊಡಲಿಂದ ಜೀವನ ಮಾಡ್ಬೇಕ್ರಿ. ಕಿರಾಣಿಗೆ ಹೋಗ್ಬೇಕಂದ್ರೆ ಕಿರಾಣಿ ತಂದ್ಕೋಬೇಕಂತಂದ್ರೆ ಒಟ್ಟು ಊರಾಗ ಹೋಗ್ಬೇಕಂದ್ರೆ ದಾರಿ ಇಲ್ಲ.
ಜಾಗೀರ್ಪನ್ನೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಚಿಕ್ಕೊಟ್ನೆಕಲ್ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮತ್ತು ಗ್ರಾಮದ ರೈತರು ತಮ್ಮ ದಿನನಿತ್ಯ ಹೊಲಗಳಿಗೆ ಹೋಗುವ ಪ್ರಮುಖ ರಸ್ತೆ ಇದಾಗಿದೆ. ರಸ್ತೆ ಸರಿಪಡಿಸಿ ಅಂತ ಎಷ್ಟೋ ಬಾರಿ ಗಮನಕ್ಕೂ ತಂದರು ಪಂಚಾಯಿತಿಯಿಂದ ಎಲ್ಲಿಯೂ ಕೂಡ ಜಂಗಲ್ ಕಟಿಂಗ್ ಆಗಿಲ್ಲ. ಈ ರಸ್ತೆಯಲ್ಲಿ ರಸ್ತೆ ತುಂಬ ಬೇಲಿ ಬೆಳೆದು ತೆಗ್ಗು ಗುಂಡಿಗಳಿಂದ ಹದಗೆಟ್ಟಿರುವ ಹಿನ್ನೆಲೆಯಲ್ಲಿ ನಿತ್ಯವೂ ಸಂಚಾರಕ್ಕೆ ತುಂಬ ತೊಂದರೆ ಉಂಟಾಗುತ್ತಿದೆ. ಈ ರಸ್ತೆಯಿಂದ ದ್ವಿಚಕ್ರ ವಾಹನ ಚಲಾಯಿಸಲು ಆಗದೆ ಎಷ್ಟೋ ಜನರು ಬಿದ್ದು ಗಾಯ ಮಾಡಿಕೊಂಡಿದ್ದಾರಂತೆ.
ಮಳೆ ಬಂದರಂತೂ ರಸ್ತೆ ಕೆಸರು ಗದ್ದೆ ಅಂತಾಗುತ್ತದೆ. ಆದ ಕಾರಣ ನಮ್ಮ ದ್ವಿಚಕ್ರ ವಾಹನಗಳನ್ನು 1 ಕಿಲೋಮೀಟರ್ ದೂರದಲ್ಲಿಯೇ ಬಿಟ್ಟು ಬರುತ್ತಿದ್ದೇವೆ ಸಾರ್. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಭೇಟಿ ಕೊಡುವ ರಾಜಕಾರಣಿಗಳು ನಮ್ಮ ಕಷ್ಟಕ್ಕೆ ಬರೋದೇ ಇಲ್ಲ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕಣ್ಣಿಗೆ ಕಾಣ್ತದೆ, ನಾವು ಹೇಳೋದು ಅವಶ್ಯಕತೆ ಇಲ್ಲ, ನೀವು ನೋಡ್ಬಿಟ್ರೆ ಕಣ್ಣಿಗೆ ಕಾಣ್ತದೆ. ಇದು ಒಂದು ಭಾಗ, ಅಲ್ಲಿ ಅದು ಒಂದು ಭಾಗ, ಇದು ಒಂದು ಲೆಕ್ಕ ಗುಣ ರೀ.
ಅಲ್ಲಿ
ಅಲ್ಲಿ ಹೋಗ್ಬೇಕು ಸ್ವಲ್ಪ.
ಇದು ಕೂಡ ಭಾಳ ಐತ್ರಿ.
ದೊಡ್ಡ ಟೈರ್ ಮುಣಿಗೆ ಹೋಗ್ತಾವ ನೋಡು ಟ್ರಾಕ್ಟ್ರು, ಅಲ್ಲಿ ದೊಡ್ಡ ಟೈರ್.
ದೊಡ್ಡ ರಸ್ತೆ ಸರ್ ಇದು.
ಯಾಕೆ ಇದುವರೆಗೆ ಮಾಡೋಕ್ಕಾಗಲಿಲ್ಲ ಇವರಿಗೆ? ಲೀಡರ್ಗಳಿಗೆ? ಲೀಡರ್ಗಳು ಬರಲ್ಲ ಈ ಕಡೆ. ಪಂಚಾಯತ್ ಅವರು ಮೊರಮ್ಮ ಹಾಕಿ ಮುಚ್ಚಿಬಿಟ್ರೆ ಆಯ್ತಲ್ಲ.
ಹಾಕ್ತಾರೆ, 2-3 ಬಾರಿ ಮಾಡ್ಯಾರ ಮಂಗಲ ಬೊಗ್ಸ ಬೊಗ್ಸ ಹಾಕ್ತಾರ.
CC road ಹಾಕಿಲ್ಲ ಇದುವರೆಗೆಲ್ಲ.
ಹೋಗ್ಲಿಕ್ಕೆ ಮಸ್ತ್ ತ್ರಾಸ ಆಗ್ಬಿಟ್ಟದ್ರಿ. ನೀರಿಲ್ಲ, 8-8 ದಿವಸ ಆಯ್ತ್ರಿ ನೀರಿಲ್ಲ. ಒಂದೊಂದು ಕೊಡದ ಮೇಲೆ ಜೀವನ ಮಾಡಾಕತ್ತೀವ್ರಿ. ಊರಾಗ ಹೋಗ್ಲಿಕ್ಕೆ ಇಲ್ಲ ಅಲ್ರಿ, ಊರಾಗ ಹೋಗ್ಲಿಕ್ಕೆ ಇಲ್ಲ.
ಊರಾಗ ಹೋಗಿ ಇದೇ ಒಂದೇ ದಾರಿ. ಏನು ಲೈಟ್ ಗಿಟ್ ಹಾಕ್ತಾರ?
ಏನಿಲ್ಲ ನೋಡ್ರಿ, ನೆಂಬರ್ ಹಾಕಲ್ಲಾಗ್ಯಾರ, ಏನಿಲ್ಲ. ಕೇಳಿದ್ರನು ನೀವು ನಮ್ಗೇನು ಅಲಾಸೆದೇನು ಹೋಗಿ ಕೇಳ್ರಿ ಅಲ್ಲಿ ಪಂಚಾಯತಿಗೆ ಅಂತ ಹೇಳ್ತಾರೆ. ಮತ್ತೆ ಏನು ಮಾಡ್ಬೇಕು ನಾವು?
ಇದು ಯಾರು ಮಾಡ್ಬೇಕು? ಪಂಚಾಯತಿ ಅವ್ರು ಮಾಡ್ಬೇಕು.
ಅವ್ರಿಗೆ ತಿಂಬದಿಲ್ಲ ಅಂತ ಅವ್ರು ಕೇಳೋದಿಲ್ಲ ಅಂತ್ರಿ. ನೀವು ಕೇಳ್ರಿ ಹೋಗಿ.
ಪಂಚಾಯತ್ ಅವ್ರಿಗೆ ಕೇಳಿ ಕೇಳಿ ಸಾಕಾಯ್ತ್ರಿ. ಒಂದ್ಸಲ ಹಾಕಿದ್ರು ಸುಮ್ಮನೆ ಟೆಂಪರವರಿ ಹಾಕಿದ್ರು ನಡೆ ಅಂದ್ಬಿಟ್ರು. ಆಮೇಲೆ ಇಷ್ಟು ತ್ರಾಸ ಆಗ್ಯದ ನೋಡ್ರಿ, ದಿನ ನೋಡ್ತಾರ. ಈ ಕನಿಷ್ಠ ಏನಂದ್ರೆ ಒಂದು ಸಾವಿರಾರು ಗಟ್ಟಲೆ ಹೊಲಗಳ ಇದಾವೆ ಈ ಕಡೆ. ಎಲ್ಲರೂ ನೋಡ್ಕೊತಾನೆ ಹೋಗ್ತಾರೆ. ಆಗಲೇ ದೈವ ಒಬ್ಬರು ವಿಚಾರ ಮಾಡುವಲ್ರು.
ಕಳೆದ ಹಲವು ವರ್ಷಗಳಿಂದ ಇಲ್ಲಿ ಹತ್ತಾರು ಕುಟುಂಬಗಳು ವಾಸ ಮಾಡುತ್ತಿವೆ. ಇಡೀ ಜಾಗೀರ್ಪನ್ನೂರು ಗ್ರಾಮಕ್ಕೆ ನೀರು ಸರಬರಾಜು ಮಾಡುವ ಟ್ಯಾಂಕ್ ಕೂಡ ಇಲ್ಲೇ ಇದೆ. ನಮಗೆ 3 ತಿಂಗಳಿನಿಂದ ಕುಡಿಯುವುದಕ್ಕೆ ನೀರು ಕೂಡ ಇಲ್ಲ. ಇನ್ನು ರಾತ್ರಿ ಸಮಯದಲ್ಲಿ ವಿದ್ಯುತ್ ಕಂಬಗಳಿದ್ದರೂ ಬೆಳಕಿನ ವ್ಯವಸ್ಥೆ ಇಲ್ಲವಾದ್ದರಿಂದ ವಿಷ ಜಂತುಗಳ ಭಯಕ್ಕೆ ಓಡಾಡುವುದಕ್ಕೆ ಕಷ್ಟ ಅಂತಿದ್ದಾರೆ ಗ್ರಾಮಸ್ಥರು. ಕೂಡಲೇ ಚಿಕ್ಕೊಟ್ನಗಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಗೇನೆ ಜನಪ್ರತಿನಿಧಿಗಳು ರಸ್ತೆ ಸರಿಪಡಿಸಿ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಲು ಒತ್ತಾಯಿಸಿದ್ದಾರೆ.
ಮನೆ ಸಮಯಕ್ಕೆ ಇದೇ ಮನೆ ರೀ.
ಇದೇ ಮನೆ,
ಇದೇ ಮನೆ ರೀ. ನೋಡ್ರಿ ಹೆಂಗ್ ಬರ್ತಾರ ನೋಡ್ರಿ ನಮ್ಮ
ಹ್ಮ್.
ನಂಬರ್ಗಳು ಇಂಥ ಸರ್ಕಾರ ಐತಿ, ಏನ್ ಮಾಡ್ತಾರೆ?
ನೀರ್ನಾಗ ಗಾಡಿ ಹಂಗ ನಮ್.
ಯಾವ ಪಂಚಾಯತಿಗೆ ಬರ್ತದ್ರಿ ಇದು? ಚಿಕ್ಕೊಟ್ನಗಲ್ ಗ್ರಾಮ ಪಂಚಾಯತ್. ಸಿ ರೋಡ್ ಇಟ್ಟಾರ ಇಲ್ಲ?
ಇಟ್ಟಿಲ್ರಿ ಇಲ್ಲಿ.
ಇಟ್ಟಿಲ್ಲ.
ಕೇಳಿದ್ರಿ, ನಮ್ಗೆ ಅಲ್ಲಿಗೆ ಹಲೋ ಈ ಕಡೆ ಆಗಿಲ್ಲ ಅಂತ ಹೇಳ್ಬಿಟ್ರ. ಕೇಳಿದ್ರಿ ನಾವು.
ಎಲೆಕ್ಷನ್ ಓಟ್ ಕೇಳಕ್ ಬರ್ತಾರೆ ಇಲ್ಲಿ. ಹ್ಮ್ ಹ್ಮ್
ಬರ್ತಾರಿ. ಒಂದು ಟ್ರಾಕ್ಟರ್ ಐತಿ, ಎಲ್ಲ ಐತಿ, ಒಳಗಳು ಮನೆಗಳು ಎಲ್ಲ ಐತಿ, ಒಬ್ರಿಗನ್ ಕಿವಾಗ ಐತಿ. ಹೆಂಗ್ ತಿರುಗ್ಬೇಕು ವಯಸ್ಸಾದವ್ರು?
ಅಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ ಇರ್ತಾರಲ್ಲಮ್ಮ, CC road ಇಡಕ್ ಬರಲ್ಲ ಏನೋ?
ಎಲ್ಲಾರು ಅಷ್ಟೇ ಇದಾರ. ಏನು ಹೆಂಗ್ ಕರ್ಕೊಂಡ್ ಬಂದಾರ ಇವಾಗ? ಯಾರು ಹೇಳ್ಯಾರ ಪುಣ್ಯ ಬರ್ಲಿ ಯಾರು ಹೇಳಿದವ್ರಿಗೆ. ನಮ್ ಜೀವ ತಿಂತಾರ. ನಾವು ಮನೆ ಕಟ್ಸ್ಕೊಂಡು ಇದ್ರಾಗ ಅಡವ್ಯಾಗ ಹೆಂಗ್ ಮಾಡ್ಬೇಕ್ರಿ?
ಹಿಂಗೆ ಓಡಾಡ್ತೀರಲ್ಲಮ್ಮ?
ಹಿಂಗೆ ಮತ್ತೆ ಓಡಾಡೋದು ಎಲ್ಲಿ ಐತಿ ರೀ ದಾರಿ?
ಮಳೆ ಬರ್ಲಿ,
ಗಾಡಿ ಇಲ್ಲ, ನೀರಿಲ್ಲ, ಹೆಂಗ್ ಮಾಡ್ಬೇಕು ನಾವು? ಬರಂಗಿಲ್ಲ. ಇಲ್ಲಿ ಕೇಳೋರೇ ಇಲ್ಲ ಈ ಮನೆಗಳಿಗೆ.
ಹಿಂಗಾಗ್ಯದ ರಸ್ತೆ ಹಿಂಗಾಗ್ಯದ ಅಂತ ಹೇಳಿ ಹೊಲ್ದಾಗಿಟ್ಟಿರಿ.
ರಾಶಿ ಹಿಂಗಾಗ್ಯದ್ರ ಮತ್ತೆ ಬರಾಕಿಲ್ಲ ಮತ್ತೆ.
ಬರಕಿಲ್ರಿ.
ಮನೆಗೆ ತಂದು ಮಾರ್ಕೊಂಡು ಹೋಗೋ, ಮಾರ್ಕೊಂಡ್ ಬರಕಿಲ್ಲ ನೋಡು.